ಅದು ಇದು ಈಗಿಂದಲ್ಲ, ತುಂಬ ಹಿಂದಿನಿಂದಲೂ ಅದು ನಡ್ಕೊಂಡು ಬಂದಿದೆ. ಕಸ್ತೂರಿ ನಿವಾಸ ಕಲರಿಗೆ ಮಾಡಿಕೊಂಡ್ರು. ಕಲರಿಗೆ ಮಾಡಿದಾಗ ನಮ್ಗೆ ನೋಡಿ ಭಾರಿ ಖುಷಿಯಾಗ್ಬಿಡ್ತು. ನಾವೆಲ್ಲ ಜರ್ನಲಿಸ್ಟ್ಗಳು, ಜರ್ನಲಿಸ್ಟ್ ಆಗಿದ್ದರೂ ಕೂಡ ನಾನೇನು ಮಾಡಿದೆ ಅಂದರೆ ಆ ಟೀಮನ್ನು ಕರೆಸ್ಕೊಂಡೆ, ನಾವೇ ಪ್ರೆಸ್ ಮೀಟ್ ಮಾಡೋಂಗೆ. ಜರ್ನಲಿಸ್ಟ್ಗಳು ಅಂಥದ್ದೆಲ್ಲ ಮಾಡೋದು ತುಂಬ ಕಮ್ಮಿ, ಬೆಂತಟ್ಟೋದು ಅಷ್ಟೇ, ಇನ್ನೇನಿಲ್ಲ. ಸದಾ ಹೊಡಿತಾನೆ ಇರ್ತೀವಲ್ಲ, ಅದ್ರ ಮಧ್ಯೆ ಇಂಥದ್ದೊಂದು ಸವರಿ ಬಿಟ್ಬಿಡೋದು ಪಾಪ ಆ ಸಿನಿಮಾ. ಆಮೇಲೆ ಕೆಲವು ಸಿನಿಮಾ ಟೆಕ್ನಿಕಲಿ ತುಂಬ ಅದ್ಭುತವಾಗಿ ಶಬ್ದಗ್ರಹಣ ಆಗಲಿ ಯಾವುದಾದ್ರೂ ಸೆಟ್ ಮಾಡಿಕೊಂಡು ರೀ ರಿಲೀಸ್ ಮಾಡ್ತಾ ಇರೋದು. ಈಗ ರಿಲೀಸ್ ಆದ್ದೇ ಎ ಸಿನಿಮಾ ಉಪೇಂದ್ರ ಅವ್ರದ್ದು. ಆಗ ಉಪೇಂದ್ರ ಏನಾಗಿದ್ರು, ಒಬ್ಬ ಓಂ ಸಿನಿಮಾದ ಡೈರೆಕ್ಟರ್ ಅಷ್ಟೆ. ಯಾವುದೋ ಒಂದು ಹಂತದಲ್ಲಿ ಉಪೇಂದ್ರ ಹೇಳಿದ ನನ್ನ ಹತ್ರ, ಅಣ್ಣ ನಾನು ಆ ಸಿನಿಮಾದಲ್ಲಿ ಮಾಡಬೇಕಾಗಿತ್ತು, ಓಂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಸೂಪರ್ ಹಿಟ್ ಆಗ್ತಿತ್ತು, ನನಗೆ ಭಯ ಎಲ್ಲಿ ಜನ ನೋಡೋದೇ ಇರ್ತಾರೆ ಅಂತೇಳಿ. ಅದಕ್ಕೆ ಇದ್ದ ಬದ್ದ ಎಲ್ಲ ಟೆಕ್ನಿಕಲ್ ಇದನ್ನು ಪ್ರಾಡಕ್ಟನ್ನು ಸೆಟ್ ಮಾಡಿಕೊಂಡು ಎ ಸಿನಿಮಾ ಮಾಡಿದೆ. ಕನ್ಫ್ಯೂಸ್ ಮಾಡಬೇಕು ಜನರನ್ನು, ಹೊಸತೇನೋ ಬಂದಿದೆ ಅಂತ ತಿಳ್ಕೋಬೇಕು ಅಂತೇಳಿ ಯೋಚನೆ ಮಾಡಿಯೇ ಮಾಡಿರುವ ಎ ಫಿಲ್ಮ್ ಅದು ಇವಾಗಲೂ ಜನ ನೋಡ್ತಾ ಇದ್ದಾರೆ. ಎ ಇನ್ನೂ ಇದೆ, ಕ್ಯೂನಲ್ಲಿದೆ. ಅದೇನು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಕನ್ನಡ ಚಿತ್ರರಂಗಕ್ಕೆ. ಅದು ಹೀಗೆ ಬಂದು ಹಾಗೆ ಹೋಗ್ತದೆ. ಅದು ಒಂದು ವಾರ ಓಡ್ಬೋದು, 2 ವಾರ ಓಡ್ಬೋದು ಅಷ್ಟೇ. ಹೊಸಬರನ್ನು ನಂಬಬೇಕು, ಹೊಸತನವನ್ನು ನಂಬಬೇಕು, ಧೈರ್ಯ ಮಾಡಿ ಒಂದಷ್ಟು ಇನ್ವೆಸ್ಟ್ ಮಾಡುವಂಥ ಮನಸ್ಸು ಬರಬೇಕು ನಮ್ಮ ಪ್ರೊಡ್ಯೂಸರಿಗೆ. ಹಾಗೆ ಧೈರ್ಯ ಮಾಡಿ ಇನ್ವೆಸ್ಟ್ ಮಾಡಿದವರು ಸೋತಿರ್ಬೋದು. ಹೊಸಬರು ಬರಹಗಾರರಾಗಲಿ, ಡೈರೆಕ್ಟ್ರಾಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಲಿ ಬಂದಾಗ ಅವರನ್ನು ನಂಬಿಕೊಂಡು ಒಂದಷ್ಟು ಕಮ್ಮಿ ಬಜೆಟ್ನಲ್ಲೇ ಕಮ್ಮಿ ಬಜೆಟ್. ನಾನು ಉದಾಹರಣೆಗೆ ಒಂದು ಹೇಳ್ತೇನೆ. ಗಿರಿಕೃಷ್ಣ ಅಂತ ಇದ್ದಾನೆ, ಕಿರಿಕ್ ಪಾರ್ಟಿಯಲ್ಲಿ ಆ್ಯಕ್ಟ್ ಮಾಡಿದ ಮನುಷ್ಯ, ಒಂದು 7-8 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ಆತನಿಗೆ ಒಂದು ಕತೆ ಹೆಳೆ ಸಿಕ್ತು. ಚಾಮರಾಜನಗರದ ಆ ಭಾಷೆ, ಅಲ್ಲಿ ತಮಿಳು ಮಿಕ್ಸ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟು ಒಂದು ಸ್ಟೋರಿ ಸಿಕ್ತು. ಅದ್ಭುತ ಸ್ಟೋರಿ, ನನಗೆ ಗೊತ್ತಿರುವಂಥದ್ದು. ಸೊ ಅದು ಸಿನಿಮಾ ಮಾಡಬೇಕು ಅಂತ ಕೂತ್ಕೊಂಡಿದ್ದಾನೆ, 2-3 ವರ್ಷದಿಂದ ಕೂತ್ಕೊಂಡಿದ್ದಾನೆ. ಅದ್ಭುತ ಸ್ಕ್ರಿಪ್ಟ್, ಯಾರೇ ಕೇಳಿದರು ಅದನ್ನು ಖಂಡಿತ ಒಪ್ಕೋತಾರೆ. ಪುನೀತ್ ಹತ್ರ ಒಂದು ಲೈನ್ ಹೇಳಿದ್ದು ನಾನು, ಒಪ್ಕೊಂಬಿಟ್ರು. ಸಿನಿಮಾ ಮಾಡೋಣ, ಬನ್ನಿ, ನೀವು ಡೈರೆಕ್ಟರ್ನ ಕರ್ಕೊಂಬನ್ನಿ, ಮಾತಾಡೋಣ. ಎಲ್ಲಿ ಮಾತಾಡೋದು?
ಹಾಗಾಯಿತು. ಇನ್ನೂ ಯಾರು ಇನ್ನೊಬ್ಬರು ಬಂದರು, 1 ಕೋಟಿ ನಾನು ಇನ್ವೆಸ್ಟ್ ಮಾಡ್ತೀನಿ, ಅದಕ್ಕಿಂತ ಹೆಚ್ಚು ಆಗಲ್ಲ ಅಂತೇಳಿ. ಪಾಪ ಅವನು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು 50-60 ಲಕ್ಷದಲ್ಲಿ ಮುಗಿಸ್ಬೋದು ಅಂತೇಳಿ, ಡೈರೆಕ್ಟರ್ ಗಿರಿಕೃಷ್ಣ. ಅದು 1 ಕೋಟಿ ಸಿಗ್ತಂತ ಹೇಳುವಾಗ ಇನ್ನೂ ಖುಷಿ ಆಯಿತು. ಸ್ವಲ್ಪ ರಿವೈಸ್ ಮಾಡ್ತಾರೆ ಅದನ್ನು. ಆ ಸಿನಿಮಾದ ಹೆಸರು ಧರೆಗೆ ದೊಡ್ಡವರು ಅಂತ. ಅದ್ಭುತ ಸ್ಕ್ರಿಪ್ಟ್ ಅದು. ಆಗಿಲ್ಲ, ಇನ್ನೂ ಕಾಯ್ತಾ ಇದ್ದಾನೆ. ಆ 1 ಕೋಟಿ ಕೊಡ್ತೇನೆ ಅಂತ ಹೇಳಿದ್ದವರು ಕೈ ಕೊಟ್ಬಿಟ್ರು, ಇನ್ನೂ ಕಾಯ್ತಾ ಇದ್ದಾನೆ. ಹೀಗೆ ಕಾಯೋರು ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ನನ್ನ ಗಮನಕ್ಕೆ ತುಂಬ ಜನ ಬರ್ತಾರೆ. ಕೂತ್ಕೊಂಡ್ರೆ ಸಾಕು, ದಿವಸದಲ್ಲಿ ಒಂದು 2-3 ಕಾಲಾದರೂ ಬರುತ್ತೆ. ನಾನು ಒಳ್ಳೆ ಕತೆ ಇದೆ, ರವಿಚಂದ್ರನ್ ಹತ್ರ ಕರ್ಕೊಂಡೋಗಿ ಒಳ್ಳೆ ಸ್ಕ್ರಿಪ್ಟ್ ಬರೆದಿದ್ದೀನಿ, ಭಟ್ ಹತ್ರ ಕರ್ಕೊಂಡೋಗಿ ಒಳ್ಳೆ ಮ್ಯೂಸಿಕ್ ಒಂದು ಹಾಡು ಬರಿತೀನಿ, ಭಟ್ ಇವ್ರ ಹತ್ರ ಗುರುಕಿರಣ್ ಹತ್ರ ಕರ್ಕೊಂಡೋಗಿ ಅಂತೇಳಿ. ಎಷ್ಟು ಜನರನ್ನ ಹಾಗೆ ಪ್ರಮೋಟ್ ಮಾಡ್ಬೋದು ಹೇಳಲಿಕ್ಕಾಗಲ್ಲ. ನನ್ನ ಕೈಲಾದ್ದನ್ನು ನಾನು ಈ ಇಂಡಸ್ಟ್ರಿಯಲ್ಲಿ ಇದ್ದುಕೊಂಡು ಮಾಡ್ತಾ ಇದ್ದೇನೆ, ಮಾಡ್ತಾನೇ ಇರ್ತೀನಿ.